ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Micro Things YouTube channel. ಸಾವಯವ ಕೃಷಿಯಲ್ಲಿ ಒಂದು ಅಭಿರುಚಿಯನ್ನು ಹೊಂದಿರುವ ಯುವ ರೈತರಾದ ವಿವೇಕ್ ಅವ್ರನ್ನ ನಾವು ಸಂದರ್ಶನ ಮಾಡ್ಲಿಕ್ಕೆ ಬಂದಿದ್ದೀವಿ. ವಿವೇಕ್ ಅವರೇ, ತಮ್ಮ ಕಿರು ಪರಿಚಯ ಮಾಡ್ಕೊಳ್ರಿ, ತಮ್ಮ ವಿದ್ಯಾಭ್ಯಾಸ.
ನನ್ನ ಹೆಸರು ವಿವೇಕಾನಂದ, ಕೊಟ್ಟೂರು ತಾಲೂಕು, ವಿಜಯನಗರ ಜಿಲ್ಲೆ, ಆರಕ್ನಾಳು. ನಾವು BCom ಮಾಡಿದ್ವಿ. ಆದರೆ ನಮಗೆ ನಮ್ಮ ಪಾರಂಪರಿಕವಾಗಿ ನಮ್ಮ ತಾತ ಮುತ್ತಾತರು ಎಲ್ಲ ಕೃಷಿಯನ್ನು ನಂಬಿ ಬಾಳಿರ್ತಕ್ಕಂಥವ್ರು. ಈಗ ಹೋಗ್ಬೋದು ಬೆಂಗಳೂರಿಗೆ, 10,000 5,000 ಸಂಬಳ ತಗೊಂಡು ಅಲ್ಲಿ ನಾನಾ ಕಾಯಿಲೆಗಳನ್ನು ಹೊಂದಿ ಬರ್ಬೇಕಾಗತ್ತೆ. ಆ ಸಮಸ್ಯೆಯನ್ನು ಅರಿತ ಮೇಲೆ ನನಗೆ ಗೊತ್ತಾಯಿತು, ನಾನು ರೈತನಾಗಿರ್ಬೇಕಂತ ಆಸೆಪಟ್ಟು BCom ವಿದ್ಯಾಭ್ಯಾಸ ಮುಗಿಸಿದ ನಂತರ ಕೃಷಿಗಿಳಿದೆ.
ಹಾಂ.
ಮೊದಲನೇದಾಗಿ ಇದರಲ್ಲಿ ಟೊಮೊಟೊ ತರಕಾರಿ ಮಾಡಿ ಕೆಮಿಕಲ್ ಮಾಡಿ ಭಾಳ ಕೈ ಸುಟ್ಕೊಂಬಿಟ್ವಿ. ಆ ನಂತರದಲ್ಲಿ ನಮ್ಮ ಸೋದರರು ಇಲ್ಲೆಲ್ಲ ರೇಷ್ಮೆ ಮಾಡ್ತಾಯಿದ್ರು. ರೇಷ್ಮೆಯಲ್ಲಿ ಒಂದು ತಿಂಗಳ ತಿಂಗಳ ಲಾಭದಾಯ ಇರೋದ್ರಿಂದ ರೇಷ್ಮೆ ಕೃಷಿಯನ್ನು ಆರಿಸ್ಕೊಂಡು ರೇಷ್ಮೆ ಕೃಷಿಯನ್ನು ಮಾಡ್ತಾಯಿದ್ದೀನಿ.
ಉತ್ತಮವಾದ ಕೆಲಸ ವಿವೇಕ್ ಅವರೇ. ಈಗ ನಿಮ್ದು ಈ ಹೊಲ ನೋಡಿದ್ರೆ ಬೇರೆದಕ್ಕಿಂತ ಭಾಳ ಡಿಫ್ರೆಂಟ್ ಆಗೈತೆ. ನೀವು ಸರ್ಕಾರಿ ಗೊಬ್ಬರ ಒಂದು ಸ್ವಲ್ಪನೂ ಹಾಕಿಲ್ಲ ಅಂತ ಹೇಳ್ತೀರಾ. ಹಾಗೇನೆ ಇದರಲ್ಲಿ ಕಳೆ ಬಗ್ಗೆ ನೀವು ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ. ಇದ್ರ ಬಗ್ಗೆ ನಮಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ.
ಈ ಮರಗಡ್ಡೆಯನ್ನು ಮೊದಲನೇದಾಗಿ ಮಾಡಬೇಕಾದ್ರೆ ನಾಲ್ಕಡೆ ನಾಲ್ಕಡೆ ಗುಂಡಿ ಹೊಡೆದು ಅದರಲ್ಲಿ ಒಂದು 6 ತಿಂಗಳ ಇರತಕ್ಕಂಥ ಸಸಿಗಳನ್ನು ತಗೊಂಬಂದು 12 12 ಅಡಿ ಒಂದು ಗುರ್ತು ಮಾಡ್ಕೊಂಡು ಆ 12 ಅಡಿ ಗುರುತಿನಲ್ಲಿ ನಾವು ಹಾಕಿದ್ದು. ಈಗ 12 ಅಡಿ ಒಂದು ಸ್ವಲ್ಪ ಹೆಚ್ಚಾಗ್ತದೆ, ಅದಕ್ಕೋಸ್ಕರ 9 ಅಡಿ 9 ಅಡಿ ಮಾಡಿದ್ರೆ ಸಾಕು. ಒಳಗಡೆ ಯಂತ್ರಗಳನ್ನು ಬಳಕೆ ಮಾಡಿಕೊಂಡು ಸಲೀಸಾಗಿ ಉಳುಮೆಯನ್ನು ಮಾಡ್ಕೋಬೋದು ಮತ್ತು ಕೈ ಯಂತ್ರಗಳನ್ನು ಬಳಸ್ಬೋದು. ಈ ಮರ
ಈಗ ತಾವು ಇದನ್ನ ಲೇಬರ್ ಕಡಿಮೆ ಆಗತ್ತೆ ಅಂತ ಹೇಳ್ತಿದ್ರಿ. ಯಾವ ತರ ಲೇಬರ್ ಇದಕ್ಕೆ ನಿಮ್ಗೆ ಸಾಲು ಪದ್ಧತಿಗೂ ಇದಕ್ಕೆ ಈಗ ಅಂತರ ಜಾಸ್ತಿ ಮಾಡೋದ್ರಿಂದ ನಾವು ಲೇಬರ್ನ ಹೆಂಗೆ ಕಡಿಮೆ ಮಾಡ್ಬೋದು?
ಇದರಲ್ಲಿ ಲೇಬರ್ ಯಾವ ಥರ ಕಡಿಮೆ ಆಗುತ್ತೆ ಅಂದರೆ, ಮೊದಲನೇದಾಗಿ ನೀರು ಹಾಸುವಂಥ ಆಳಿನ ಒಂದು ಅವಶ್ಯಕತೆ ಇರಲ್ಲ. ಡ್ರಿಪ್ ಹಾಕಿರ್ತೀವಿ, ವಾಲ್ ತಿರುಗಿ ಹೋಗ್ಬಿಟ್ರೆ ಆಗೋತ್ತು ಒಂದು ಗಂಟೆಯಲ್ಲಿ.
ಹಾಂ.
ನಂತರದಲ್ಲಿ ಇದರಲ್ಲಿ ಬರ್ತಕ್ಕಂಥ ಕಳೆ ಕಸಗಳನ್ನು ತೆಗೆಯೋದಕ್ಕೆ ಸಾಲು ಪದ್ಧತಿಲಾದರೆ ಒಂದು ಎಕರೆಗೆ 15ರಿಂದ 20 ಜನ ಕೂಲಿ ಕೆಲಸಗಾರರು ಬೇಕಾಗತ್ತೆ. ಆದರೆ ಇದರಲ್ಲಿ ಇಬ್ಬರಿಂದ ಮೂವರಾದರೆ ಆರಾಮಾಗಿ ಸಲೀಸಾಗಿ ತಕೊಂಡು ಹೋಗೋದು. ಗಿಡದ ಬುಡದಲ್ಲಿ ಉಳಿದಿರ್ತಕ್ಕಂಥದ್ದನ್ನೆಲ್ಲ ಟ್ಯಾಕ್ಟ್ರಿಂದ ಉಳುಮೆ ಮಾಡಿ ಆರಾಮಾಗಿ ಒಣ ಮಾಡ್ಬೋದು. ನಂತರದಲ್ಲಿ ಇದರಲ್ಲಿ ರೇಷ್ಮೆಯಲ್ಲಿ ಸಣ್ಣದಾಗಿ ಬರ್ತಕ್ಕಂಥ ಕಾವಟ ಅಂತಕ್ಕಂಥದ್ದನ್ನು ಸೋಸೋದಕ್ಕೆ ಒಂದು 15 ಆಳು ಬೇಕಾಗುತ್ತೆ ಒಂದು ಎಕರೆ ಸಾಲು ಪದ್ಧತಿಯಲ್ಲಿ. ಈ ಮರಗಡ್ಡೆ ಪದ್ಧತಿಲಾದರೆ ಇಬ್ಬರೇ ಆರಾಮಾಗಿ ಸೋಸ್ಕೊಂಡು ಹೋಗ್ತಾರೆ. 10 ಜನ ಮಾಡೋ ಸಾಲು ಪದ್ಧತಿಯಲ್ಲಿ 10 ಜನ ಮಾಡೋ ಕೆಲಸವನ್ನು ಇದರಲ್ಲಿ ಎರಡೇ ಎರಡು ಆಳುಗಳು ಮಾಡ್ಕೊಂಡು ಹೋಗ್ತಾರೆ.
ವಿವೇಕ್ ಅವರೇ, ಈಗ ನೀವು ಇದನ್ನ ಮಾಡ್ತಾ ಇದ್ದೀರಾ ಅಂದ್ರೆ ಇದ್ರ ನಡುವೆ ಅಂತರ ಬೆಳೆಯಾಗಿ ಕೂಡ ಮಾಡಿದ್ದೀರಾ. ಈ ಅಂತರ ಬೆಳೆ ಬಗ್ಗೆ ಏನ್ ಹೇಳ್ತೀರಾ? ಇದರಿಂದ ಏನ್ ಲಾಭ ಆಗುತ್ತೆ ನಿಮ್ಗೆ?
ರೇಷ್ಮೆಗೆ ಹೆಚ್ಚಿನದಾಗಿ ಪ್ರೋಟೀನು ಮತ್ತು ಸಾರಜನಕ ಹೆಚ್ಚಿಗೆ ಬೇಕಾಗಿರ್ತದೆ. ಈ ನಮ್ಮ ಅಲಸಂದಿ, ಹುರುಳಿ, ಸೆಣಬು ಈ ಥರ ಒಂದು ಬೆಳೆಗಳನ್ನು ಹಸಿರೆಲೆ ಗೊಬ್ಬರಗಳನ್ನು ಬೆಳೆದು ಅವುಗಳನ್ನು ಮಲ್ಚಿಂಗ್ ಮಾಡೋದ್ರ ಮುಖಾಂತರ ಅದಕ್ಕೆ ಬೇಕಾಗಿರ್ತಕ್ಕಂಥ ನೈಟ್ರೋಜನ್ನು, ಪೊಟ್ಯಾಶು ಎಲ್ಲ ಉತ್ತಮ ರೀತಿಯಲ್ಲಿ ಸಿಕ್ಕು ನಮ್ಮ ಒಂದು ರೇಷ್ಮೆ ಸೊಪ್ಪು ಉತ್ತಮ ಗುಣಮಟ್ಟದಲ್ಲಿ ಬೆಳೆಯುತ್ತದೆ.
ಈಗ ಇದಕ್ಕೆ ನೀವು ರೂಟ್ ಹೊಡಿತೀರಾ ಅಥವಾ ಯಾವ ಥರ ಇದನ್ನ ಮಣ್ಣಿಗೆ ಸೇರಿಸ್ತೀರಿ?
ಈ ಒಂದು ಅಲಸಂದಿ ಕಾಯಿಗಳನ್ನು ಬಿಡಿಸ್ಕೊಂಡ ನಂತರ ಅದನ್ನು ರೂಟಾವೇಟರ್ ಮುಖಾಂತರ ನೆಲದಲ್ಲಿ ಸೇರಿಸ್ಬಿಡ್ತೀವಿ.
ಅಂದ್ರೆ ನೀವು ಇದನ್ನ ಪೂರಾ ಈಗ ಹಸಿರೆಲ ಗೊಬ್ಬರ ಅಂತಂದಲ್ಲ, ಕಂಪ್ಲೀಟ್ ಆಗಿ ನೀವು ಇದರಲ್ಲಿ ಫಸಲು ಕೂಡ ಸ್ವಲ್ಪ ತಗಂತೀರಿ.
ಹೌದು, ನಮಗೆ ಮುಂದೆ ಜೀವಾಮೃತ ಮಾಡೋದಕ್ಕೆ ಉಪಯೋಗ ಆಗ್ತಕ್ಕಂಥ ಅಲಸಂದಿ ಕಾಳುಗಳನ್ನು ತಗೊಂಡು ಉಳಿದಿರ್ತಕ್ಕಂಥದ್ದನ್ನ ಮಲ್ಚಿಂಗ್ ಮಾಡಿಬಿಡ್ತೀವಿ.
ಹೌದು, ಈ ಜೀವಾಮೃತದಲ್ಲಿ ದ್ವಿದಳ ಧಾನ್ಯದ ಹಿಟ್ಟು ಪ್ರಮುಖವಾದ ಪಾತ್ರ ವಹಿಸ್ತತಿ. ನೀವು ಅದನ್ನ
ಹೌದು, ಜೀವಾಮೃತ ಮಾಡಬೇಕಾದ್ರೆ ನಮಗೆ ಮೊದಲನೇದಾಗಿ 2 kg ಬೆಲ್ಲ, 2 kg ಕಡಲೆ ಹಿಟ್ಟು ಅಥವಾ ಅಲಸಂದಿ ಹಿಟ್ಟು, ಒಟ್ಟು ದ್ವಿದಳ ಧಾನ್ಯದ ಹಿಟ್ಟು ಬೇಕಾಗುತ್ತದೆ. ನಂತರದಲ್ಲಿ 10 ಲೀಟರ್ ಗೋಮೂತ್ರ, ಒಂದು 10 kg ಸಗಣಿಯನ್ನು ತೆಗೆದುಕೊಂಡು ಒಂದು ಶುದ್ಧವಾದ ಡ್ರಮ್ಮಿನಲ್ಲಿ ಅದನ್ನು ಹಾಕಿ, ಎಲ್ಲವನ್ನು ಹಾಕಿ ದಿನಕ್ಕೆ ಬೆಳಗ್ಗೆ ಮತ್ತು ಸಾಯಂಕಾಲ 2 ಸಲ ಕಲಕಬೇಕಾಗುತ್ತದೆ. ಅದನ್ನು ಕಲಕಿದ ನಂತರ 2 ದಿನಗಳಲ್ಲಿ ಅದು ರೆಡಿ ಆಗುತ್ತೆ ಜೀವಾಮೃತ. ಸೋಸಿ ಡ್ರಿಪ್ನಲ್ಲಿ ಸಹ ಕೊಡ್ಬೋದು ಅಥವಾ ಮನುಷ್ಯರೇ ಹಾಕ್ಬೋದು.
ವಿವೇಕ್ ಅವರೇ, ನೀವು ಆಗಲೇ ಮರಗಡ್ಡೆ ಪದ್ಧತಿ ಬಗ್ಗೆ ನಮಗೆ ಮಾಹಿತಿ ಕೊಟ್ರಿ. ಈಗ ನಾವು ನಿಮ್ಮ ಶೆಡ್ಡಲ್ಲಿದ್ದೀವಿ. ಈ ನಿಮ್ಮ ರೇಷ್ಮೆ ಕೃಷಿಯ ಸಂಪೂರ್ಣ ಅನುಭವ ನಮಗೆ ಹೇಳ್ಬೇಕು. ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹಂಚ್ಕೊಳ್ಳಿ. ಇದನ್ನ ಯಾವಾಗ ಸ್ಟಾರ್ಟ್ ಮಾಡಿದ್ರಿ? ಇದರಿಂದ ನಿಮ್ಗೆ ಜೀವನದಲ್ಲಿ ಏನಾದರೂ ಉತ್ತಮ ಬದಲಾವಣೆಗಳಾಗಿದಾವ? ಆ ಥರ ನಮಗೆ ಹೇಳ್ತಾ ಹೋಗಿ ನೀವು.
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ವಿವೇಕಾನಂದ. ನಾವು 2014ರಲ್ಲಿ ರೇಷ್ಮೆಯನ್ನು ಸ್ಟಾರ್ಟ್ ಮಾಡಿದ್ವಿ. ಅದಕ್ಕಿಂತ ಮುಂಚೆ ತರಕಾರಿಗಳನ್ನು ಮಾಡ್ತಾಯಿದ್ವಿ. ಟೊಮೊಟೊ, ಚವಳಿ, ಬೆಂಡಿ ಎಲ್ಲ ಮಾಡಿ ಕೆಮಿಕಲ್ ಹಾಕಿ ಕೈ ಸುಟ್ಕೊಂಡಿದ್ವಿ. ಆ ನಂತರದಲ್ಲಿ ಇದು ಒಂದು ಸಾರಿ ತರಕಾರಿ ರೇಟ್ ಹೆಚ್ಚಾಗುತ್ತೆ, ಒಂದು ಸಾರಿ ಕಡಿಮೆ ಆಗುತ್ತೆ. ಅದರಿಂದ ರೈತರಿಗೆ ಭಾರಿ ನಷ್ಟ ಆಗುತ್ತೆ. ಅದು ಯಾವಾಗ ಲಾಟ್ರಿ ಇದ್ದ ಥರ ತರಕಾರಿಗಳು. ಹಾಗಾಗಿ ಇಲ್ಲಿ ಪಕ್ಕದಲ್ಲಿ ನಮ್ಮ ಸ್ನೇಹಿತರು, ನಮ್ಮ ಸಹೋದರರೆಲ್ಲ ರೇಷ್ಮೆಯನ್ನು ಮಾಡೋದು ನೋಡಿ ನಾವು ಕೂಡ ಪ್ರಾರಂಭ ಮಾಡಿದ್ವಿ 2014ರಲ್ಲಿ. ಉತ್ತಮವಾಗಿರ್ತಕ್ಕಂಥ ಆದಾಯವನ್ನು ಪಡಿಬೋದು. ಯಾಕಂದರೆ 2 ತಿಂಗಳಿಗೆ ಒಂದು ಬೆಳೆ ಕಂಟಿನ್ಯೂ ಬರ್ತಾನೆ ಇರುತ್ತೆ. ವರ್ಷಕ್ಕೆ 10ರಿಂದ 11 ಬೆಳೆ ಮಾಡ್ಬೋದು.
ಈಗ 10 ವರ್ಷದಿಂದ ಮಾಡ್ತಾ ಇದ್ದೀರಿ ತಾವು.
ಹೌದು,
10 ವರ್ಷದಲ್ಲಿ ಇದರಲ್ಲಿ ನಿಮಗೆ ಏನಂದ್ರೆ ಇದು ಎಕನಾಮಿಕಲಿ ಆಗಿರ್ಬೋದು ಅಥವಾ ಆರ್ಥಿಕವಾಗಿ ಒಂದು ಸಬಲತೆ ಅನ್ನೋದೈತೆ ತಿಂಗಳ ತಿಂಗಳ ದುಡ್ಡು ಬರೋದ್ರಿಂದ.
ಆರ್ಥಿಕವಾಗಿ ಸಬಲರಾಗ್ಬೋದು. ಯಾಕಂದರೆ ಒಬ್ಬ ಸರ್ಕಾರಿ ನೌಕರಿ ಅಥವಾ ಕಂಪ್ನಿಯಲ್ಲಿ ನೌಕರಿ ಮಾಡೋರಿಗೆ ಏನು ಸಂಬಳ ಬರ್ತದೆ ಆ ಥರ ತಿಂಗಳ ಅಥವಾ 1.5 ತಿಂಗಳಿಗೆ ಒಂದು ಬೆಳೆಯಂತೆ ಬಂದೇ ಬರ್ತದೆ ಅಮೌಂಟು. ಅದರಿಂದ ನಮಗೆ ಆರ್ಥಿಕ ಸಬಲರಾಗಲು ಮತ್ತು ಎಲ್ಲ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳೋಕ್ಕೆ ಸಾಧ್ಯವಾಗ್ತದೆ.
ವಿವೇಕ್ ಅವರೇ, ಈಗ ಇದ್ರದ್ದು ಇವು ಹುಳ ಹಾಕಿದ್ದೀರಾ, ಎಷ್ಟನೇ ಜ್ವರದ್ದು ತಂದಿದ್ರಿ? ಆಮೇಲೆ ಈಗ ಮರಗಡ್ಡೆ ಪದ್ಧತಿಯಲ್ಲಿ ಬೆಳೆದಿರೋ ಸೊಪ್ಪಿಗೂ ಹಾಗೆ ಈಗ ಮಾಮೂಲಿ ಎಲ್ಲ ರೈತರು ಬೆಳೆಯುವ ಸೊಪ್ಪಿಗೂ ಏನು ವ್ಯತ್ಯಾಸ? ಇದರಲ್ಲಿ ಹುಳುಗಳ ಮೇಲೆ ಇದು ಯಾವ ಥರ ಪರಿಣಾಮ ಬೀಳುತ್ತಂತೆ ಅಂತ ನಮಗೆ ಸ್ವಲ್ಪ ಹೇಳಿ.
ನಾವು ಈಗ ಎರಡನೇ ಹಂತದ ಹುಳುಗಳಂತಂದ್ವಿ ಅಂದರೆ ಎರಡನೇ ಜ್ವರದ ಹುಳುಗಳನ್ನು ಚಾಕಿ ಸೆಂಟ್ರಲ್ಲಿಂದ ತಗೊಂಬಂದಿದ್ವಿ. ಇದು ಈಗ ಮೂರನೇ ಒಂದು ಜ್ವರಕ್ಕೆ ಸೆಟ್ ಆಗ್ತಾ ಇದೆ. ಇದು ಒಂದು ಉತ್ತಮ ಇರ್ತಕ್ಕಂಥ ಕ್ವಾಲಿಟಿ ಇರ್ತಕ್ಕಂಥ ಸೊಪ್ಪನ್ನು ಕೊಡೋದ್ರಿಂದ ಹುಳ ಸೈಜು ಮತ್ತು ಯಾವುದೇ ರೋಗಾಣುಗಳಿಲ್ದಲೇ ವೈರಸ್ಗೆ ಅಟ್ಯಾಕ್ ಆಗದೆ, ಯಾವ ರೀತಿಯಾಗಿ ಮನುಷ್ಯನ ಕೊರೋನಾ ಟೈಮಲ್ಲಿ ಇಮ್ಯುನಿಟಿ ಪವರ್ ಕಡಿಮೆ ಇದ್ದವರಿಗೆ ಜಾಸ್ತಿ ಅಟ್ಯಾಕ್ ಆಗ್ತದೆ, ಆ ಥರ ಈ ರೇಷ್ಮೆ ಹುಳುಗಳಿಗೆ ಇಮ್ಯುನಿಟಿ ಪವರ್ ಕಡಿಮೆ ಇದ್ದರೆ ಬೇಗ ವೈರಸ್ಗಳು ಅಟ್ಯಾಕ್ ಆಗ್ತವೆ. ಈ ರೇಷ್ಮೆ ಮರಗಡ್ಡೆ ಸೊಪ್ಪು ಹಾಕೋದ್ರಿಂದ ಪೋಷಕಾಂಶ ಚೆನ್ನಾಗಿ ಇರುತ್ತೆ ಸೊಪ್ಪಿನಲ್ಲಿ. ಆ ಕಾರಣದಿಂದಾಗಿ ಯಾವುದೇ ಥರದ ರೋಗಾಣುಗಳಾಗದೆ ನಮ್ಮ ರೇಷ್ಮೆ ಬೆಳೆ ಯಶಸ್ವಿಯಾಗಿ ಆಗುತ್ತದೆ.
ಈಗ ಸೊಪ್ಪಿನಿಂದ ಉತ್ತಮವಾಗಿ ಬರ್ತಾ ಇದೆ ಅಂತ ತಾವು ಹೇಳ್ತಾ ಇದ್ದೀರಾ. ಅಂದ್ರೆ ನಿಮ್ಮ ಇದರಲ್ಲಿ ನಿಮ್ಮ ಹೊಲದಲ್ಲಿ ಬೆಳೆದಿರೋದು ಈ ಮರಗಡ್ಡೆ ಪದ್ಧತಿಯಲ್ಲಿ ಇರೋದು, ಈಗ ಬೇರೆಯವರು ಬೆಳೆದಿರ್ತಾರೆ, ಅದಕ್ಕೂ ನಿಮ್ಗೆ ಏನು ವ್ಯತ್ಯಾಸ ಕಂಡು ಬಂದಿದೆ?
ಹೌದು.
ಯಾವುದಾದ್ರೂ ಬೆಳೆಯಲ್ಲಿ ನಿಮ್ಗೆ ವ್ಯತ್ಯಾಸ ಅನಿಸಿದೆಯಾ?
ಏನಂದರೆ ಸಾಲು ಪದ್ಧತಿಯಲ್ಲಿ 200 ಮಟ್ಟಿ ಮರಿಗಳನ್ನು ಸಾಕಿ ಅದರಿಂದ 170 180 kg ಗೂಡಿನ ಇಳುವರಿಯನ್ನು ತೆಗಿತಾರೆ. ಅದೇ ಮರಗಡ್ಡೆ ಸೊಪ್ಪಿನಲ್ಲಿ ನಾವೇನಾದರೂ 200 ಮಟ್ಟೆಯನ್ನು ಮರಿಗಳನ್ನು ಸಾಕಣೆ ಮಾಡಿದೆ ಅಂದರೆ 200 kg ಗೂಡನ್ನೇ ತೆಗಿಬೋದು.
ಅಂದ್ರೆ ಚೆನ್ನಾಗಿ ಬರ್ತದೆ ಅಂತೀರ.
ತೂಕದಲ್ಲಿ ಇಳುವರಿ ಚೆನ್ನಾಗಿ ಬರ್ತದೆ.
ಓಕೆ. ಹಾಗೆಯೇ ಇದು ನೀವು ಯಾವ ಇಯರಲ್ಲಿ ಇದನ್ನ ಕನ್ಸ್ಟ್ರಕ್ಟ್ ಮಾಡಿದ್ರಿ ನಿಮ್ಮ ಈ ರೇಷ್ಮೆ ಸಾಕಾಣಿಕಾ ಮನೆಯನ್ನು?
ಇದು ರೇಷ್ಮೆ ತಾತ್ಕಾಲಿಕ ಶೆಡ್ಡನ್ನು 2017ರಲ್ಲಿ ನಾವು ಒಂದು ಇದನ್ನು ಮಾಡಿದ್ವಿ, ನಿರ್ಮಾಣ ಮಾಡಿದ್ವಿ.
ಹಾಂ
ಆ ಸಮಯದಲ್ಲಿ ಮುಂದೆ ನಾವು ಗರಿಗಳಿಂದ ನಿರ್ಮಾಣ ಮಾಡಿ ಚಪ್ರವನ್ನೆಲ್ಲ ಗರಿಲಿ ಹಾಕಿದ್ರಿಂದ ಮಳೆಗಾಲದಲ್ಲಿ ಅದು ಉರುಳಿ ಹೋಯ್ತು.
ಹಾಂ
ಆ ನಂತರದಲ್ಲಿ ನಾವು ತಗಡುಗಳನ್ನು ಬಳಸಿಕೊಂಡು ಮೇಲೆ ಚಾವಣಿಯನ್ನು ಮಾಡಿದ್ರಿಂದ ಈಗ 7-8 ವರ್ಷದಿಂದ ಏನೂ ಆಗಿಲ್ಲ.
ನಿಮಗೆ ಇದರಲ್ಲಿ ಒಳ್ಳೆ ರಿಸಲ್ಟ್ ಇದೆ. ಆಮೇಲೆ ಟೆಂಪ್ರೇಚರ್ ಮೇಂಟೈನ್ ಮಾಡಲಿಕ್ಕೆ ಅನುಕೂಲ ಇದೆಯಾ ಇದರಲ್ಲಿ?
ಸುತ್ತ ಗರಿಯಿಂದ ನೆರಿಕೆ ಎಣೆದಿರೋದ್ರಿಂದ ಅವುಗಳಲ್ಲಿ ಸಣ್ಣ ಸಣ್ಣ ರಂಧ್ರಗಳಿರ್ತವೆ. ಆದ್ದರಿಂದಾಗಿ ಅದಕ್ಕೆ ಒಂದು ಅನುಕೂಲ, ಏರ್ ಕಂಡೀಷನ್ ಥರ ಗಾಳಿ ಪ್ರಮಾಣ ಸಣ್ಣಗಾಗಿ ಗಾಳಿ ಬರೋದ್ರಿಂದ ವಾತಾವರಣ ಮೇಂಟೈನ್ ಮಾಡ್ತದೆ.
ಓಕೆ. ವಿವೇಕ್ ಅವರೇ, ಇದ್ರದ್ದು ಡೈಮೆನ್ಷನ್ ಹೇಳ್ತೀರಾ? ಈ ಶೆಡ್ದು ಯಾವ ಅಳತೆಯಲ್ಲಿದೆ ಇದು?
ಇದು ತಾತ್ಕಾಲಿಕ ರೇಷ್ಮೆ ಶೆಡ್ ಆಗಿರೋದ್ರಿಂದ 21 ಮತ್ತು 45 ಅಡಿ ಉದ್ದ ಇಟ್ಟಿದ್ದೀವಿ ನಾವು. 21 ಅಗಲ, ಎತ್ತರ ಸೈಡ್ 10 ಅಡಿ ಇದೆ, ಸೆಂಟ್ರಲ್ಲಿ 13 ಅಡಿ ಇದೆ.
ಇದು ಎತ್ತರ ಎಷ್ಟು ಬರುತ್ತೆ ಇಲ್ಲಿ? ಸೆಂಟ್ರಲ್ಲಿ 13 ಇದೆ.
ಮಿನಿಮಮ್ ಆಗಿ 180ರಿಂದ 200 ಮಟ್ಟೆಯನ್ನು ಸಾಕಣೆ ಮಾಡ್ಬೋದು.
200 ಮೊಟ್ಟೆವರೆಗೂ ಮೇಯಿಸಿದ್ರ
200 ಮೊಟ್ಟೆಯನ್ನು ಸಾಕಣೆ ಮಾಡ್ಬೋದು.
ಅಂದ್ರೆ ನಿಮ್ಗೆ ಏನು ಜಾಗದ ಕೊರತೆ ಏನು ಅನ್ಸಲ್ಲ?
ಜಾಗದ ಕೊರತೆ ಏನನ್ನ ಸರ್, 200 ಮೊಟ್ಟೆ ಮೇಯಿಸ್ಬೋದು.